ಮರಣವೇ ಮಧುರ ಪುಸ್ತಕದ ಮುಂದುವರೆದ ಭಾಗ. ಲೇಖಕರ ಮಾತು. ನಾನು ಜೋರ್ಡನ್ಗಾಗಿ ಆಳವಾಗಿ ದುಃಖಿಸಿದ್ದೇನೆ, ಏಕೆಂದರೆ ನಾನು ಅವನನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲ, ನಮ್ಮ ಅಡುಗೆಮನೆಯಲ್ಲಿ ಸುದೀರ್ಘ ಸಂಭಾಷಣೆಯನ್ನು ಆನಂದಿಸಲು ಅಥವಾ ಅವನ ಮುಂದಿನ ಜೀವನವನ್ನು ವೀಕ್ಷಿಸಲು ಸಾಧ್ಯವಿಲ್ಲ. ಈ ಪುಸ್ತಕದಲ್ಲಿ ಅವನನ್ನು ಪ್ರತಿನಿಧಿಸುವ ಚೈತನ್ಯವು ಅವನ ಸ್ಥಾನವನ್ನು ತೆಗೆದುಕೊಳ್ಳುವುದಿಲ್ಲ ಮತ್ತು ಅವನು ಈ ಭೂಮಿಯ ಮೇಲೆ ಬದುಕುವುದನ್ನು ಮುಂದುವರಿಸದಿದ್ದರೆ ಅವನು ಮಾತನಾಡುವಂತೆ ಮಾತನಾಡಲು ಸಾಧ್ಯವಿಲ್ಲ. ಅವನ ಧ್ವನಿ ಜೋರ್ಡನ್ ಹುಟ್ಟಿನ ಮೊದಲ ಮತ್ತು ಮರಣಾನಂತರದ ಅಸ್ತಿತ್ವದ ಬಗ್ಗೆ ಮಾತನಾಡುತ್ತದೆ. ಜೋರ್ಡನ್ನ ಧ್ವನಿಯನ್ನು ಆ ಅಸ್ತಿತ್ವಕ್ಕೆ ಹೊಂದಿಸಲಾಗಿದೆ, ಆದರೆ ಅಸ್ತಿತ್ವವು ಕಾಲಾತೀತವಾಗಿದೆ ಮತ್ತು ಆ ದೃಷ್ಟಿಕೋನದಿಂದ ವಿಶ್ವವನ್ನು ಮತ್ತು ಅದರ ಸ್ವಂತ ಅಸ್ತಿತ್ವವನ್ನು ವೀಕ್ಷಿಸುತ್ತದೆ. ಜೋರ್ಡನ್ ನೊಂದಿಗಿನ ನನ್ನ ಸಂಭಾಷಣೆಯಿಂದ ನಾನು ಪಡೆದ ಸಾಂತ್ವನ, ನಮ್ಮ ನಡುವಿನ ಪ್ರೀತಿಯು ಇನ್ನೂ ನಿಜವಾದ ಮತ್ತು ಸಕ್ರಿಯ ಶಕ್ತಿಯ ಜ್ಞಾನದಿಂದ ಬಂದಿದೆ ಎಂಬುವ ದೊಡ್ಡ ಚಿತ್ರಣವನ್ನು ತೆರೆಯುತ್ತದೆ. ಆತ್ಮವಾಗಿ ತಿಳಿಸಿದ ವಿಷಯಗಳು ನಮ್ಮ ನಡುವಿನ ವೈಯಕ್ತಿಕ ಸಂಬಂಧಕ್ಕಿಂತ ದೊಡ್ಡ ಆಧ್ಯಾತ್ಮಿಕ ಕ್ಷೇತ್ರವನ್ನು ಬಹಿರಂಗಪಡಿಸಿದೆ. ಇದು ಜೋರ್ಡನ್ ಮತ್ತು ನನ್ನ ನಡುವಿನ ಸಂಬಂಧವನ್ನು ಅವಲಂಬಿಸಿರದ ಶಾಶ್ವತ ಬುದ್ಧಿವಂತಿಕೆಯನ್ನು ಒಳಗೊಂಡಿದೆ, ಸಂಪರ್ಕ ಕಡಿತಗೊಂಡ ಜೀವಿಗಳು ಜೀವಂತವಿರುವವರೆಗೆ ತಿಳಿಸುವ ಏಕೈಕ ಜ್ಞಾನವನ್ನು ಅವಲಂಬಿಸಿರುತ್ತದೆ. ಮರಣಹೊಂದಿದವರ ಮತ್ತು ಬದುಕಿರುವವರ ನಡುವೆ ನೇರವಾದ ಮಾತು ಅಥವಾ ಸಾಮಾನ್ಯ ಭಾಷೆಯೂ ಇಲ್ಲ ಎಂದು ಹೇಳಿದ್ದಾರೆ. ಅರ್ಥವು ಜೋರ್ಡನ್ ಅವರ ಆಧ್ಯಾತ್ಮಿಕ ಕ್ಷೇತ್ರದಿಂದ ಈ ನಾನು ಇರುವ ನನ್ನ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹಾದುಬರುತ್ತದೆ. ನಂತರ ಅದು ಮೆದುಳಿನ ಮೂಲಕ ಬರವಣಿಗೆಗೆ ರೂಪಾಂತರವಾಗುತ್ತದೆ. ಸಹಜವಾಗಿ ಆ ಭಾಷೆ ನನ್ನದು, ಆದರೆ ಅದು ನನ್ನದಲ್ಲ, ಜೋರ್ಡನ್ನದು. ಇದು ಜೀವಂತ ಸಂಬಂಧದಿಂದ ಉತ್ಪತ್ತಿಯಾದ ಭಾಷೆಯಾಗಿದೆ. ಜೋರ್ಡನ್ ತನ್ನ ಆಮೂಲಾಗ್ರ ವಿಭಿನ್ನ ಅನುಭವದ ಮನುಷ್ಯರು ಅರ್ಥ ಮಾಡಿಕೊಳ್ಳುವ ಪದಗಳಿಗೆ ಮಾತ್ರ ಸಂವಹನ ಮಾಡಬಹುದು ಮತ್ತು ನಾನು ಅರ್ಥಮಾಡಿಕೊಳ್ಳುವ ಪದಗಳಿಗೆ ಮಾತ್ರ ನಾನು ಅದನ್ನು ಅನುವಾದಿಸಬಹುದು.
ಚಾನಲಿಂಗ್ ಒಂದು ಕಲೆ ಅಥವಾ ಸಾಹಿತ್ಯ ಅಥವಾ ಜನಾಂಗಶಾಸ್ತ್ರವಲ್ಲ. ಅದರಲ್ಲಿ ಯಾವಾಗಲೂ ಮಿಶ್ರಣ ಮತ್ತು ಶೋಧಕಗಳು ಇರುತ್ತದೆ ಮತ್ತು ಇದು ಸಹಯೋಗ ಮತ್ತು ಒಮ್ಮತ ಆತ್ಮ ಸಂವಹನವಾಗಿದೆ. ಈ ಪದಗಳು ನಿಜವಾಗಿಯೂ ಜೋರ್ಡನ್ನಿಂದ ಬಂದವು ಎಂದು ನಿಮಗೆ ಹೇಗೆ ಗೊತ್ತು ಎಂಬುದು ಇನ್ನೂ ಪ್ರಶ್ನೆಯಾಗಿದೆ. ಮತ್ತು ನನ್ನ ಮನದ ಯೋಜಿತ ವಿಷಯ ಅಥವಾ ಆಶಯದ ಚಿಂತನೆಯಲ್ಲ. ಈ ಮೂಲಭೂತ ಪ್ರಶ್ನೆಗೆ ಎರಡು ವಿಭಿನ್ನ ಉತ್ತರಗಳಿವೆ. ಮೊದಲನೆಯದು, ನಾನು ಜೋರ್ಡನ್ ಬಗ್ಗೆ ಚೆನ್ನಾಗಿ ತಿಳಿದಿದ್ದೇನೆ ಹಾಗೂ ಅವನ ಧ್ವನಿಯನ್ನು, ಪ್ರತ್ಯೇಕ ಭಾಗವಹಿಸುವಿಕೆ ಮತ್ತು ವಿಶೇಷವಾದ ಭಾಷೆಯ ಶೈಲಿಯನ್ನು ಗುರುತಿಸುತ್ತೇನೆ. ಅದೇ ಸಮಯದಲ್ಲಿ ಧ್ವನಿ ನನ್ನದಲ್ಲ ಎಂದು ನಾನು ಗುರುತಿಸಬಲ್ಲೆ. ಅವರು ನನಗೆ ಗೊತ್ತಿಲ್ಲದ ವಿಷಯಗಳನ್ನು ಹೇಳುತ್ತಿದ್ದಾರೆ ಹಾಗೂ ಅದು ಜೋರ್ಡನ್ ಅವರು ಮಾತನಾಡುವ ಧಾಟಿಯನ್ನೂ ಹೋಲುತ್ತದೆ. ನಮ್ಮ ವಿಚಾರ ವಿನಿಮಯಕ್ಕೆ ಒಂದು ಸ್ಥಾನಗಣನೆಯಿದೆ. ಹೆಚ್ಚುವರಿಯಾಗಿ, ಹಲವಾರು ಅತೀಂದ್ರಿಯಗಳು ಸ್ವತಂತ್ರವಾಗಿ ಜೋರ್ಡನ್ನೊಂದಿಗಿನ ತಮ್ಮದೇ ಆದ ಸಂವಹನಗಳ ಬಗ್ಗೆ ಮತ್ತು ಅವರು ಬರೆದ ಪುಸ್ತಕದ ಬಗ್ಗೆ ನಾನು ಸ್ವೀಕರಿಸಿದ ಪಠ್ಯದ ಮಾಹಿತಿಯು ಒಂದಕ್ಕೊಂದು ಹೊಂದಾಣಿಕೆಯಾಗುತ್ತದೆ. ಎರಡನೆಯ ಉತ್ತರ, ಇದು ಜೋರ್ಡನ್ ಅಲ್ಲ, ಅಂದರೆ ನಾನು ಜೋರ್ಡನ್ ಎಂದು ತಿಳಿದಿರುವವನು ಮಾತ್ರವಲ್ಲ, ಧ್ವನಿಯು ಒಂದು ದೊಡ್ಡ ಆತ್ಮ ಅಥವಾ ಆತ್ಮ ಜೀವಿಯಾಗಿದ್ದು ಅವನು ಅನೇಕ ವಿಷಯಗಳನ್ನು ತಿಳಿದಿರುತ್ತಾನೆ. ಅವನಲ್ಲಿ ಒಂದು ಜೋರ್ಡನ್. ಅದು ನನ್ನೊಂದಿಗೆ ಮಾತನಾಡುವ ಭಾಗವಾಗಿದೆ ಮತ್ತು ಆ ಭಾಗವು ಜೋರ್ಡನ್ ಮತ್ತು ನನಗೆ ತಿಳಿದಿರುವ ಆಯಾಮಗಳನ್ನು ಹೊಂದಿದೆ. ಆದರೆ ಅವರು ಕ್ಯಾಲಿಫೋರ್ನಿಯಾದಲ್ಲಿ ಹುಡುಗನಿಂದ ಮತ್ತು ನಂತರ ಯುವಕನ ಜೀವನವನ್ನು ನಡೆಸುವಲ್ಲಿ ತೊಡಗಿಸಿಕೊಂಡಿದ್ದು ನನಗೆ ಚೆನ್ನಾಗಿ ತಿಳಿದಿತ್ತು. ಆತ್ಮ ನನ್ನೊಂದಿಗೆ ಮಾತನಾಡುವಾಗ ಜೋರ್ಡನ್ ತನ್ನದೇ ಆದ ಜೀವಿತಾವಧಿ ಗುರುತುಗಳು ಮತ್ತು ಜ್ಞಾನಕ್ಷೇತ್ರವನ್ನು ಒಳಗೊಂಡಿರುವುದು ಕಂಡುಬರುತ್ತಿತ್ತು. ನಾನು ಜೋರ್ಡನ್ನ ಸಮಗ್ರತೆಯನ್ನು ಗೌರವಿಸುತ್ತೇನೆ ಮತ್ತು ಪ್ರೀತಿಸುತ್ತೇನೆ. ಹಾಗಾಗಿ ಅವರ ಸಹಿತ ದೃಢೀಕರಣವನ್ನು ನಾನು ಅನುಭವಿಸದಿದ್ದರೆ ಈ ಪುಸ್ತಕವನ್ನು ಅವನಿಗೆ ನಿಯೋಜಿಸಲಾಗುತ್ತಿರಲಿಲ್ಲ. ಸಾಮಾನ್ಯ ಯೋಜನೆಯಲ್ಲಿ ಒಟ್ಟಾಗಿ ಕೆಲಸ ಮಾಡುವುದನ್ನು ಮುಂದುವರಿಸುವಲ್ಲಿ ಪರಸ್ಪರ ಪ್ರೀತಿಯ ಅಭಿವ್ಯಕ್ತಿಯಾಗಿ ಈ ಮರಣಾನಂತರದ ಮಾರ್ಗದರ್ಶಿಯನ್ನು ತೆಗೆದುಕೊಳ್ಳಲು ನಾನು ಸರಳವಾಗಿ ಹೇಳುತ್ತಿದ್ದೇನೆ. ನಿಮ್ಮ ಆತ್ಮದ ಶಾಶ್ವತ ಜೀವನದಲ್ಲಿ ಮರಣವನ್ನು ನಿಮ್ಮ ವಿರಾಮ ಚಿಹ್ನೆಯಾಗಿ ನೀವು ತಿಳಿದುಕೊಳ್ಳಲು ಇದು ನಿಮಗೆ ಉಡುಗೊರೆಯಾಗಿದೆ.
ನಾವು ಹೇಗೆ ಪ್ರಾರಂಭಿಸಿದೆವು? ನಮ್ಮ ಚಾನಲಿಂಗ್ ಬರವಣಿಗೆ ಜೋರ್ಡನ್ ಸಂತೋಷವಾಗಿ ಉತ್ತಮ ಸ್ಥಾನದಲ್ಲಿದ್ದಾನೆ ಎಂಬ ಭರವಸೆಯನ್ನು ಮೂಡಿಸಿತು. ಆದರೆ ಅದು ತ್ವರಿತವಾಗಿ ಸ್ವರೂಪದ ಆಳವಾದ ಪರಿಶೋಧನೆಗಳಾಗಿ ಬದಲಾಯಿತು, ಏಕೆಂದರೆ ನಾವು ಭೌತಿಕ ಬ್ರಹ್ಮಾಂಡದ ಉದ್ದೇಶವನ್ನು ವೈಯಕ್ತಿಕ ಆತ್ಮ ಮತ್ತು ದೈವಿಕ ಮತ್ತು ಇತರ ಅನೇಕ ವಿಷಯಗಳ ನಡುವಿನ ಸಂಬಂಧವನ್ನು ಆವಿಷ್ಕರಿಸಿತು. ಸುಮಾರು 5 ವರ್ಷಗಳ ಕಾಲದ ನಮ್ಮ ಚಾನಲಿಂಗ್ ಪ್ರಕ್ರಿಯೆಯಲ್ಲಿ ಜೋರ್ಡನ್ ನಾವು ಪುಸ್ತಕವನ್ನು ಬರೆಯಬೇಕೆಂದು ನಿರ್ಧರಿಸಿದೆವು. ಕೆಲವೇ ನಿಮಿಷಗಳಲ್ಲಿ ಅವರು ಎಲ್ಲಾ ಅಧ್ಯಾಯಗಳನ್ನು ವಿವರಿಸಿದರು ಮತ್ತು ಸಮಯ ಕಳೆದಂತೆ ಸೀಕಿಂಗ್ ಜೋರ್ಡನ್ ಪುಸ್ತಕ ತಯಾರಾಯಿತು. ನಂತರ ಅವನು ನನ್ನೊಂದಿಗೆ ಕೆಲವು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಅಭಿವೃದ್ಧಿಪಡಿಸಿಕೊಂಡ, ಆಘಾತಕ್ಕೊಳಗಾದವರು ತಮ್ಮ ಜೀವನದ ಉದ್ದೇಶವನ್ನು ಕಂಡುಕೊಳ್ಳಲು ಸಹಾಯ ಮಾಡಲು ಮತ್ತು ಬುದ್ಧಿವಂತ ಮನಸ್ಸು ಅಥವಾ ನಿರ್ಧಾರ ತೆಗೆದುಕೊಳ್ಳುವ ಪರಿಕಲ್ಪನೆಯನ್ನು ಬಳಸುವ ವಿಚಾರಗಳು the new happiness ಪುಸ್ತಕವಾಗಿ ಹೊರಹೊಮ್ಮಿತು. ಸಾವಿನ ಭಯ ಮತ್ತು ಅದರ ಸ್ಥಿತ್ಯಂತರವು ಆಗಾಗ್ಗೆ ಎದುರಿಸುತ್ತಿರುವ ಹೋರಾಟವು ಆತ್ಮವನ್ನು ಬದಲಾಯಿಸಬಹುದು. ಭೌತಿಕ ದೇಹವು ಸಾವನ್ನು ಎದುರಿಸುತ್ತಿರುವಾಗ ಅವರಿಗೆ ಜ್ಞಾನ ಮತ್ತು ಧೈರ್ಯದ ಅಗತ್ಯವಿದೆ ಎಂದು ಜೋರ್ಡನ್ ಹೇಳಿದರು. ಮರಣಾನಂತರದ ಜೀವನಕ್ಕೆ ನಮ್ಮ ಪರಿವರ್ತನೆಯನ್ನು ನಾವು ಹೇಗೆ ನೋಡುತ್ತೇವೆ ಮತ್ತು ಅನುಭವಿಸುತ್ತೇವೆ ಎಂಬುದನ್ನು ಕೂಡ ಮೂಲಭೂತವಾಗಿ ಬದಲಾಯಿಸುತ್ತದೆ ಎಂದು ಜೋರ್ಡನ್ ಹೇಳುತ್ತಾರೆ. ಮರಣ ಭಯ. ನಾನು ನನ್ನ ಜೀವನದ ಬಹುಭಾಗವನ್ನು ಸಾವಿನ ಭಯದಿಂದ ಕಳೆದಿದ್ದೇನೆ. ನನ್ನ ಪ್ರಜ್ಞೆಯು ನಕ್ಷತ್ರ ತನ್ನ ಕೊನೆಯ ಇಂಧನವನ್ನು ಸುಟ್ಟು ಕತ್ತಲೆಯಾಗುವವರೆಗಿನ ಊಹೆಯಲ್ಲಿ ನಾನು ಪ್ರೀತಿಸಿದ್ದೆಲ್ಲವನ್ನೂ ಮತ್ತು ನನ್ನೊಳಗಿನ ಪ್ರೀತಿಯೆಲ್ಲವೂ ಶೂನ್ಯವಾಗಿ ಹಾರುವುದನ್ನು ನಾನು ಕಲ್ಪಿಸಿಕೊಂಡಿದ್ದೇನೆ. ಕತ್ತಲೆಗಿಂತ ನರಕವು ನನಗೆ ತುಂಬಾ ಕಡಿಮೆ ಭಯಾನಕವಾಗಿ ಕಾಣುತ್ತಿತ್ತು. ನಾನು ಎಷ್ಟೇ ಭಯವನ್ನು ಅನುಭವಿಸಿದರೂ ಅದು ಸತ್ಯದರ್ಶನಕ್ಕಾಗಿ. ಇನ್ನೊಂದು ಬದಿಯಲ್ಲಿ ಏನಿದೆ ಎಂದು ನೋಡಲು ನಾನು ಸಾವಿನ ರಹಸ್ಯವನ್ನು ಭೇದಿಸಲು ಬಯಸುತ್ತೇನೆ. ಉಸಿರು ನಿಂತಾಗ, ದೇಹವು ನಮ್ಮನ್ನು ಹಿಡಿದುಕೊಳ್ಳದಿದ್ದಾಗ ಏನಾಗುತ್ತದೆ ಎಂದು ತಿಳಿಯಲು ನಾನು ಬಯಸುತ್ತೇನೆ. ಸಾವಿನ ಭಯವು ಆತ್ಮದ ಮೇಲೆ ಎರಡು ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ಮೊದಲಿಗೆ, ಇದು ಜೀವನವನ್ನು ಸಾವಿನಿಂದ ತಪ್ಪಿಸಿಕೊಳ್ಳುವ ಯುದ್ಧವಾಗಿ ಪರಿವರ್ತಿಸುತ್ತದೆ. ಕೆಲವರು ಸಂತೋಷ ಮತ್ತು ವ್ಯಾಕುಲತೆ ಅಥವಾ ಬಹುಶಃ ಹಣದ ಶಕ್ತಿ ಅಥವಾ ಪ್ರತಿಷ್ಠೆಯ ಅನ್ವೇಷಣೆಯ ಮೂಲಕ ಸಾವಿನ ಭಯದಿಂದ ಹೊರಬರಲು ಪ್ರಯತ್ನಿಸುತ್ತಿರುತ್ತಾರೆ.
ಇನ್ನು ಕೆಲವರು ಮರಗಟ್ಟುವಿಕೆ, ಓಡುವುದು, ಮಾದಕ ದ್ರವ್ಯ ಸೇವನೆ, ಸಾವಿನ ನಿರಾಕರಣೆ, ಪುರಾಣಗಳನ್ನು ಒಪ್ಪಿಕೊಳ್ಳುವುದು, ಏನಾದರೂ ನಮ್ಮನ್ನು ರಕ್ಷಿಸುತ್ತದೆ ಎಂಬ ಭಾವನೆ, ಹೀಗೆ ಹಲವು ರೀತಿಯಲ್ಲಿ ಸಾವಿನ ಭಯದಿಂದ ಹೊರಬರಲು ನಾನು ಕೂಡ ಪ್ರಯತ್ನಿಸಿದ್ದೇನೆ. ಸಾವಿನ ಭಯವು ಸಾವಿನ ನಮ್ಮ ನಿಜವಾದ ಅನುಭವವನ್ನು ಸಹ ಬದಲಾಯಿಸುತ್ತದೆ. ಮರಣಾನಂತರದ ಜೀವನದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಭಯವು ನಮ್ಮನ್ನು ಕಿವುಡ ಮತ್ತು ಕುರುಡರನ್ನಾಗಿ ಮಾಡುತ್ತದೆ. ಭಯವು ನಮ್ಮನ್ನು ನರಕದ ತೀರ್ಪಿನ ಭಯಾನಕ ದೃಶ್ಯಗಳಲ್ಲಿ ಬಳಸುವ ಕಾರಣವಾಗಬಹುದು ಮತ್ತು ಸಾವಿನ ನಂತರದ ಸತ್ಯತೆಯನ್ನು ಮುಚ್ಚಿಹಾಕಬಹುದು. ಸಾವಿನ ನಂತರದ ಸಂಚರಣೆ. ಸಾವಿನ ಕ್ಷಣದಲ್ಲಿ ನಾವು ನಮ್ಮ ಇಂದ್ರಿಯಗಳನ್ನು, ನಮ್ಮ ನರಮಂಡಲವನ್ನು ಕಳೆದುಕೊಳ್ಳುತ್ತೇವೆ. ನಾವು ನಮ್ಮ ಕುಟುಂಬಗಳು ಮತ್ತು ಜೀವನದ ಗುರಿಗಳನ್ನು ಕಳೆದುಕೊಳ್ಳುತ್ತೇವೆ. ಒಂದು ಆಲೋಚನೆಯು ಕಲ್ಪನೆಯ ಉತ್ಪನ್ನಗಳ ಚಿತ್ರಗಳೊಂದಿಗೆ ದೃಷ್ಟಿಯನ್ನು ಸೃಷ್ಟಿಸುವ ಸ್ಥಳದಲ್ಲಿ ನಾವು ನಮ್ಮನ್ನು ಕಂಡುಕೊಳ್ಳುತ್ತೇವೆ, ಭೌತಿಕ ಪ್ರಪಂಚವನ್ನು ಕಳೆದುಕೊಳ್ಳುತ್ತೇವೆ ಮತ್ತು ನಮಗೆ ಸಹಾಯ ಮಾಡಲು ಬಂದಿರುವ ಚೈತನ್ಯವನ್ನು ನಾವು ಗುರುತಿಸಲು ಸಾಧ್ಯವಾಗದಿರಬಹುದು. ನಮ್ಮ ಆತ್ಮದ ಗುಂಪು ಮತ್ತು ಮಾರ್ಗದರ್ಶಕರ ಮೇಲಿನ ಪ್ರೀತಿ ನಮ್ಮಿಂದ ಮರೆಮಾಚಬಹುದು. ಈ ಗೊಂದಲದಲ್ಲಿ ಕೆಲವು ಆತ್ಮಗಳು ತಮ್ಮ ಸ್ವಭಾವವನ್ನು ತಿಳಿದುಕೊಳ್ಳುವಲ್ಲಿ ಒದ್ದಾಡುತ್ತವೆ. ಕೆಲವರು ಅವರು ದೇಹತ್ಯಾಗ ಮಾಡಿದ್ದಾರೆ ಎಂದು ಗುರುತಿಸಲು ಅಸಾಧ್ಯವಾಗಿರುತ್ತದೆ. ಕೆಲವು ಭೌತಿಕ ಸಂಬಂಧಗಳಿಗೆ ಮತ್ತು ವಸ್ತುಗಳಿಗೆ ತುಂಬಾನೇ ಅಂಟಿಕೊಂಡಿರುತ್ತಾರೆ. ಕೆಲವರು ಭಯ, ಸಿಟ್ಟು, ದುರಾಸೆ, ಅವಮಾನದ ಭಾವನೆಗಳಿಂದ ನರಳುತ್ತಿರುತ್ತಾರೆ. ಈ ಭಾವನೆಗಳು ಆತ್ಮದ ಜೀವನವನ್ನು ಅಸ್ಪಷ್ಟಗೊಳಿಸುತ್ತದೆ. ಕೆಲವು ಆತ್ಮಗಳು ಅಸ್ತಿತ್ವದಲ್ಲಿ ಇರದ ಮರಣಾನಂತರದ ಜೀವನವನ್ನು ನಿರೀಕ್ಷಿಸುತ್ತದೆ. ಅದು ಸ್ವರ್ಗದ ಕಲ್ಪನೆ ಮತ್ತು ಧಾರ್ಮಿಕ ಹಿನ್ನೆಲೆ ಅವರನ್ನು ಅಲ್ಲಿ ಇರುವ ವಾಸ್ತವಿಕತೆಯನ್ನು ನೋಡಲು ತಡೆಯಾಗಿರುತ್ತದೆ. ಕೆಲವು ಆತ್ಮಗಳು ಪ್ರಜ್ಞೆಯ ಅಳಿವಿನಲ್ಲಿ ಏನನ್ನೂ ನಿರೀಕ್ಷಿಸುವುದಿಲ್ಲ ಮತ್ತು ಅವರು ಇನ್ನೂ ತಮ್ಮ ದೇಹದ ಹೊರಗೆ ಏಕೆ ಯೋಚಿಸುತ್ತಿದ್ದಾರೆ ಮತ್ತು ತಿಳಿದಿರುತ್ತಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ. ಸಾವಿನ ನಂತರದ ಸಮಯವು ಅವರನ್ನು ದಿಗ್ಭ್ರಮೆಗೊಳಿಸುತ್ತಿರುತ್ತದೆ. ಹೊಸದಾಗಿ ಭೌತಿಕ ಜಗತ್ತನ್ನು ದಾಟಿದ ಆತ್ಮ ಮರೆವಿನಲ್ಲಿರುತ್ತದೆ. ಅವರಿಗೆ ನಾವು ಹೇಗೆ ಸ್ಪಿರಿಟ್ ಬಳಿ ಹೋಗಬೇಕು, ಸಂವಹನ ನಡೆಸಬೇಕು ಎಂಬುದು ಮರೆತುಹೋಗಿರುತ್ತದೆ. ನಮ್ಮ ಶಕ್ತಿಯನ್ನು ಸ್ಪಿರಿಟ್ನಲ್ಲಿ ಹೇಗೆ ಕೇಂದ್ರೀಕರಿಸುವುದು ಎಂಬುದು ತಾತ್ಕಾಲಿಕವಾಗಿ ಮರೆತುಹೋಗಿರುತ್ತದೆ. ಹಿಂದಿನ ಜನ್ಮದ ಕಲಿಕೆಗಳೆಲ್ಲ ಅಸ್ಪಷ್ಟವಾಗಿರುತ್ತದೆ. ಉದಾಹರಣೆಗೆ, ನಾವು ನಡೆಯುವುದಕ್ಕಿಂತ ಹೆಚ್ಚಾಗಿ ಉದ್ದೇಶದಿಂದ ಚಲಿಸುತ್ತೇವೆ. ನಾವು ಧ್ವನಿ ಮತ್ತು ಪದಗಳನ್ನು ಕೇಳಲು ಬದಲು ಟೆಲಿಪತಿಕ್ ಸಂದೇಶವನ್ನು ಪಡೆಯುತ್ತಿರುತ್ತೇವೆ. ನಾವು ಸಂಭಾಷಣೆಗಾಗಿ ಸ್ಪರ್ಶಿಸುವ ಅಥವಾ ಹಿಡಿಯುವ ಬದಲು ಪ್ರೀತಿಯ ಮಾಧ್ಯಮದ ಮೂಲಕ ಸಂಪರ್ಕಿಸುತ್ತೇವೆ. ಆ ಕ್ಷಣ ಅವರು ದೇಹದಿಂದ ಬೇರ್ಪಟ್ಟ ನಂತರ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಮತ್ತು ಅಲ್ಲಿಗೆ ಹೇಗೆ ಹೋಗಬೇಕು ಎಂದು ನಾವು ನೆನಪಿಸಿಕೊಳ್ಳಬೇಕು. ಇದು ಈ ಪುಸ್ತಕದ ಮೂಲ ಉದ್ದೇಶವಾಗಿದೆ. ಇದು ಸಾವು ಮತ್ತು ಮರಣಾನಂತರ ಜೀವನಕ್ಕೆ ಸಂಚಲನ ಮಾರ್ಗದರ್ಶಿಯಾಗಿದೆ. ಇದು ಒಂದು ಸಂಪನ್ಮೂಲವಾಗಿದೆ. ನೀವು ಮರಣಾನಂತರದ ಜೀವನದಲ್ಲಿ ಆರಂಭಿಕ ಹಂತಗಳಲ್ಲಿ ಹೇಗೆ ಚಲಿಸುವುದು ಮತ್ತು ಏನನ್ನು ನಿರೀಕ್ಷಿಸಬಹುದು ಎಂದು ತಿಳಿಯುವಿರಿ. ಜೀವನದ ಉದ್ದೇಶ. ಭೂಮಿಯ ಮೇಲೆ ಪ್ರತಿ ಜನ್ಮ ಹಿಂದೆ ನಡೆದು ಹೋದ ಎಲ್ಲವನ್ನೂ ಮರೆತುಬಿಡುವಂತೆ ಪ್ರೇರೇಪಿಸುತ್ತದೆ. ನಾವು ಮರೆತುಬಿಡುತ್ತೇವೆ, ಏಕೆಂದರೆ ಈ ಜನ್ಮದಲ್ಲಿ ಕಲಿಯಲು ಬಂದ ಪಾಠಗಳನ್ನು ಎದುರಿಸಬಹುದೆಂದು ನಾವು ಮರೆತುಬಿಡುತ್ತೇವೆ ಮತ್ತು ಗಂಭೀರವಾಗಿ ನೋವಿನಲ್ಲಿ, ನಷ್ಟದಲ್ಲಿ, ದುಃಖದಲ್ಲಿ ಪ್ರೀತಿಸಲು ಹೆಣಗಾಡುತ್ತಿರುತ್ತೇವೆ. ಪ್ರತಿಯೊಂದು ಆತ್ಮ ಪ್ರತಿಯೊಂದು ಜನ್ಮದಲ್ಲಿ ಒಂದು ದೇಹ, ಕುಟುಂಬ ಮತ್ತು ಸಾಮಾಜಿಕ ಸಂದರ್ಭಗಳಿಗೆ ಪ್ರವೇಶಿಸುತ್ತದೆ ಮತ್ತು ಒಂದು ಕ್ಷಣ ಇತಿಹಾಸದ ಪ್ರಮುಖ ಪಾಠಗಳನ್ನು ಕಲಿಯುವ ಉದ್ದೇಶವಿರುತ್ತದೆ. ನಾವು ಇಲ್ಲಿ ಕಳೆದುಹೋಗಿರುತ್ತೇವೆ. ನಾವು ಹೇಗೆ ಮತ್ತು ಎಷ್ಟು ಕಲಿಯುತ್ತೇವೆ ಎಂಬುದು ನಮಗೆ ಬಿಟ್ಟಿದ್ದು. ಇದು ನಮ್ಮ ಪ್ರತಿದಿನದ ಮತ್ತು ಜೀವಮಾನದ ಪ್ರತಿ ವರ್ಷಗಳಲ್ಲಿ ನಾವು ಮಾಡುವ ಆಯ್ಕೆಗಳ ಮೇಲೆ ನಿರ್ಧರಿತವಾಗಿದೆ. ಈ ಪುಸ್ತಕದ ಇನ್ನೊಂದು ಪ್ರಮುಖ ಉದ್ದೇಶ ನಾವು ಇಲ್ಲಿಗೆ ಏಕೆ ಬಂದಿದ್ದೇವೆ ಮತ್ತು ಈ ದೇಹ ಏಕೆ ಪಡೆದುಕೊಂಡಿದ್ದೇವೆ ಎಂದು ತಿಳಿದುಕೊಳ್ಳುವುದಾಗಿದೆ. ನಮಗೆ ಜೀವನದ ಉದ್ದೇಶ ಗುರುತಿಸಲಾಗದಿದ್ದರೆ ಸಾವು ಕೂಡ ಅರ್ಥವಾಗುವುದಿಲ್ಲ. ನಾವು ಯೋಗ್ಯರೆಂದು ಸಾಬೀತುಪಡಿಸುವುದಕ್ಕಾಗಿ ಇಲ್ಲಿಗೆ ಬಂದಿಲ್ಲ, ಜೋರ್ಡನ್ ಅವರು ಹೇಳುತ್ತಾರೆ. ನಾವು ಇಲ್ಲಿಗೆ ಬಂದಿರುವುದು ಕಲಿಯಲು ಮತ್ತು ಪ್ರೀತಿಸಲು. ಮರಣವು ಭೌತಿಕ ಆಯಾಮಗಳಿಂದ ಆತ್ಮದ ಪ್ರಪಂಚಕ್ಕೆ ಚಲಿಸುವಂತೆ ಮಾಡುತ್ತದೆ. ಭೌತಿಕ ಮತ್ತು ಮರಣಾನಂತರದ ಜೀವನದಲ್ಲಿ ಆತ್ಮವಾಗಿ ವಿಕಾಸಗೊಳ್ಳುವುದು ಮತ್ತು ಬೆಳೆಯುವುದೊಂದೇ ಗುರಿಯಾಗಿರುತ್ತದೆ.
ಸತ್ತವರ ಹೊಸ ಪುಸ್ತಕವನ್ನು ರಚಿಸುವುದು ನಮ್ಮ ವಿಸ್ಮೃತಿ. ನಾವು ಏಕೆ ಇಲ್ಲಿದ್ದೇವೆ ಮತ್ತು ನಮ್ಮ ಮರಣಾನಂತರದ ಜೀವನದಲ್ಲಿ ಏನಾಗುತ್ತದೆ ಎಂಬುದನ್ನು ಮರೆತುಬಿಡುವುದು ಹಲವು ವಿಧಗಳಲ್ಲಿ ವಿಂಗಡಿಸಬಹುದು. ದುಷ್ಟತನವನ್ನು ಹೋಗಲಾಡಿಸಲು ಧ್ಯಾನವಿದೆ, ಹಾಗೆ ಔಷಧ, ಸುಪ್ತಾವಸ್ಥೆ, ಸವಕಳಿ ಹಾಗೂ ಕೆಲವು ಬೆಳೆಸಿಕೊಂಡ ಭಯಗಳು. The Egyptian ಮತ್ತು Tibetan Book of the Dead ಮತ್ತು ಉಪನಿಷತ್ತುಗಳು ಹಾಗೂ ಹಲವು ಪವಿತ್ರ ಗ್ರಂಥಗಳು ನಿರಂತರವಾಗಿ ಹಲವು ಬದಲಾವಣೆಗಳಿಂದ ರೂಪುಗೊಂಡಿವೆ. ಪ್ರಾಚೀನ ಗ್ರಂಥಗಳಲ್ಲಿನ ವಿಭಾಗಗಳು ಅನುಭವಗಳಿಂದ ಮತ್ತು ಕೆಲವೊಮ್ಮೆ ಕನಸುಗಾರನ ಅಗತ್ಯಗಳಿಂದ ರೂಪುಗೊಳ್ಳುತ್ತದೆ. ರಾಕ್ಷಸರು, ತೀರ್ಪಿನ ಅಂಕಿಅಂಶಗಳು, ದುಷ್ಟಶಕ್ತಿಗಳ ಚಿತ್ರ ಮಾನವನ ಭಯದ ಮೂಲವನ್ನು ಬಿಂಬಿಸುತ್ತದೆ. ಈ ನರಕದ ಪರಿಕಲ್ಪನೆ, ರಾಕ್ಷಸರು ಮತ್ತು ದುಷ್ಟಶಕ್ತಿಗಳ ಚಿತ್ರ ಇದು ಯಾವುದೂ ಆಧ್ಯಾತ್ಮಿಕ ವಾಸ್ತವಿಕತೆಯನ್ನು ಪ್ರತಿನಿಧಿಸುವುದಿಲ್ಲ. ಅವು ಕೇವಲ ಮಾನವನ ಪ್ರಕ್ಷೇಪಗಳಾಗಿವೆ. ಈ ನಿಬಂಧನೆಗಳನ್ನು ವಿವರಿಸಲು ಮತ್ತು ನೀವು ಓದುತ್ತಿರುವ ಪುಸ್ತಕದಲ್ಲಿ ಅಂತಹ ತಪ್ಪುಗ್ರಹಿಕೆಯನ್ನು ಸರಿಪಡಿಸಲು ಜೋರ್ಡನ್ ಅವರು ಪ್ರಯತ್ನಿಸುತ್ತಿದ್ದಾರೆ. ಈ ಪುಸ್ತಕವು ಪ್ರತಿ ಆತ್ಮಕ್ಕೆ ಅಗತ್ಯವಿರುವ ನಾಲ್ಕು ವಿಷಯಗಳನ್ನು ನೀಡುತ್ತದೆ. ಮೊದಲನೆಯದಾಗಿ, ನಾವು ಏಕೆ ಇಲ್ಲಿ ಇದ್ದೇವೆ ಎಂದು ತಿಳಿಯಲು. ಎರಡನೆಯದಾಗಿ, ಸಾವು ಮತ್ತು ಪರಿವರ್ತನೆಯಲ್ಲಿ ಏನನ್ನು ನಿರೀಕ್ಷಿಸಬಹುದು ಎಂದು ತಿಳಿಸಲು. ಮೂರನೆಯದಾಗಿ, ದೇಹವಿಲ್ಲದೆ ಸಂಚರಿಸುವುದು ಹೇಗೆ ಎಂದು ತಿಳಿಯಲು. ನಾಲ್ಕನೆಯದಾಗಿ, ಆತ್ಮ ಜಗತ್ತಿನಲ್ಲಿ ನಮ್ಮ ಕೆಲಸದ ಬಗ್ಗೆ ತಿಳಿದುಕೊಳ್ಳಲು. ಜೋರ್ಡನ್ ಅವರು ಅನೇಕ ಬಾರಿ ಮರಣಾನಂತರದ ಜೀವನಕ್ಕೆ ಹೋಗಿದ್ದಾನೆ ಮತ್ತು ಇನ್ನೊಂದು ಸ್ಥಳ, ಸಮಯ ಮತ್ತು ದೇಹದಲ್ಲಿ ವಾಸಿಸಲು ಮರಳಿ ಬಂದಿದ್ದಾನೆ. ಅವನು ಎಲ್ಲವನ್ನೂ ನೆನಪಿನಲ್ಲಿಟ್ಟುಕೊಂಡಿದ್ದಾನೆ. ಇದು ಅವನ ಕಥೆ ಮತ್ತು ಕಲಿಕೆಯ ಫಲವಾಗಿದೆ. ಮ್ಯಾಥ್ಯೂ ಮ್ಯಾಕೆ.